Koo Koo TV.
ಒಂದೂರಲ್ಲಿ ಓದಿರೋಂಥ ಹರಿಲಾಲ್ ಎಂಬ ಹೆಸರಿನ ವಯಸ್ಸಾದ ವ್ಯಕ್ತಿ ಇರ್ತಿದ್ದ. ಅವನು ಬೇರೆ ಊರಲ್ಲಿ ಕಾರ್ಪೆಂಟರ್ ಕೆಲ್ಸ ಮಾಡ್ತಾ ಇದ್ದ. ಒಂದಿನ ಅವನ ಹೆಂಡ್ತಿ ವಿಮ್ಲಾ ಅವನಿಗೆ ಹೇಳ್ತಾಳೆ, ನೀವು ಅಷ್ಟು ದೂರ ನಡ್ಕೊಂಡ್ ಹೋಗಿ ಕೆಲ್ಸ ಮಾಡ್ತೀರಾ, ನಿಮ್ಗೆ ತುಂಬಾ ಸುಸ್ತಾಗತ್ತೆ ಅಲ್ವಾ?
ಈಗ ಏನ್ ಮಾಡೋದು ವಿಮ್ಲಾ, ನಮಗೂ ಕೂಡ ಮಕ್ಕಳಾಗಿದ್ದಿದ್ರೆ ನಾವು ಕೂಡ ಇವತ್ತು ಕೂತ್ಕೊಂಡು ತಿನ್ಬೋದಾಗಿತ್ತು.
ಯೋಚ್ನೆ ಮಾಡ್ಬೇಡಿ, ಒಂದಿನ ಎಲ್ಲ ಸರಿ ಹೋಗತ್ತೆ.
ಇನ್ನೇನಂತ ಸರಿ ಹೋಗುತ್ತೆ? ಜೀವನದಲ್ಲಿ ಕಷ್ಟಪಟ್ಟು ಪಟ್ಟು ಹೀಗೆ 70 ವರ್ಷ ಕಳೆದೋಯ್ತು.
ಈ ಮಾತನ್ನ ಹೇಳಿ ಹರಿಲಾಲ್ ಮನೆಯಿಂದ ಆಚೆ ಹೊರಟ್ಬಿಡ್ತಾನೆ. ಅವನು ಮನೆಯಿಂದ ಸ್ವಲ್ಪ ದೂರ ಹೋಗಿರ್ತಾನಷ್ಟೇ, ಅವನ್ಗೆ ಊರಿನ ಮುಖ್ಯಸ್ಥ ಸಿಗ್ತಾನೆ.
ಏನ್ ಹರಿಲಾಲ್ ಅವ್ರೇ, ನನಗನ್ಸುತ್ತೆ ಬೆಳಗ್ಗೆ ಬೆಳಗ್ಗೆನೆ ಕೆಲ್ಸಕ್ಕೆ ಹೊರಟಿದ್ದೀರಾ ಅಂತ. ಮುಖ್ಯಸ್ಥರೇ, ನೀವು ಸರಿಯಾಗಿ ಹೇಳಿದ್ರಿ. ಹರಿಲಾಲ್ ಅವರೇ, ನಾನು ನಿಮ್ಗೆ ತುಂಬಾ ದಿನದಿಂದ ಒಂದು ವಿಷಯ ಹೇಳಬೇಕು ಅಂತಿದ್ದೆ. ಹೇಳಿ. ಹರಿಲಾಲ್ ಅವರೇ, ನಮ್ಮ ಊರಿಂದ ಹೊರಗಡೆ ಹೋಗ್ಬೇಕು ಅಂದ್ರೆ ಒಂದು ಬೆಟ್ಟ ಹತ್ತಿ ಹೋಗ್ಬೇಕಾಗತ್ತೆ. ಊರಿನ ಜನರಿಗೆ ಊರಿಂದ ಹೊರಗಡೆ ಹೋಗೋದಕ್ಕೆ ಒಳಗಡೆ ಬರೋದಕ್ಕೆ ತುಂಬಾ ಅಂದ್ರೆ ತುಂಬಾ ಸಮಸ್ಯೆ ಎದುರಾಗ್ತಾ ಇದೆ. ನೀವು ಖಂಡಿತವಾಗ್ಲೂ ಸರಿಯಾಗೇ ಹೇಳಿದ್ರಿ, ಆದ್ರೆ ನಾವ್ ಏನ್ ತಾನೇ ಮಾಡೋಕ್ಕಾಗುತ್ತೆ? ಹರಿಲಾಲ್ ಅವರೇ, ನಮ್ಮ ಊರಿನ ಹೆಸರು ಉಡನ್ ಕಟೋಲ ಅಂತ. ಮತ್ತೆ ನಾನು ಕೇಳ್ಪಟ್ಟೆ ಈ ಹೆಸರನ್ನ ನಿಮ್ಮ ತಂದೆಯ ಕಾಲದಲ್ಲಿ ಇಟ್ಟಿದ್ದು ಅಂತ. ನಿಮ್ಮ ತಂದೆಯವರು ಒಂದ್ಸಲ ಮರದಿಂದ ಮಾಡಿರೋ ಸುಂದರವಾದ ಉಡನ್ ಕಟೋಲ ತಯಾರು ಮಾಡಿದ್ರು. ಅದನ್ನ ಅವರು ಎಷ್ಟು ಚೆನ್ನಾಗಿ ತಯಾರು ಮಾಡಿದ್ರು ಅಂದ್ರೆ ಆ ಉಡನ್ ಕಟೋಲ ಹಾರ್ತಾ ಇತ್ತು. ಅದನ್ನ ನಾನು ಕೂಡ ಕೇಳಿದ್ದೀನಿ. ಮತ್ತೆ ಬಹುಶಃ ನನ್ನ ತಂದೆಯವರು ಕಾಗದದಲ್ಲಿ ಅದರ ಬಗ್ಗೆ ಏನನ್ನೋ ಬರೆದಿಟ್ಟಿದ್ದಾರೆ. ಹರಿಲಾಲ್ ಅವರೇ, ನೀವು ಕೂಡ ಆ ಥರ ಏನಾದ್ರೂ ಮಾಡಿ. ಅದರಿಂದ ನಮ್ಮ ಊರಿನ ಜನರಿಗೆ ಹೋಗೋದಕ್ಕೆ ಬರೋದಕ್ಕೆ ಯಾವುದೇ ತೊಂದರೆ ಆಗ್ಬಾರ್ದು ಅಂಥದ್ದು.
ಹರಿಲಾಲ್ ಅಲ್ಲಿಂದ ಸುಮ್ನೆ ಕೆಲ್ಸಕ್ ಹೋಗ್ಬಿಡ್ತಾನೆ. ಅವನು ಹಗಲೆಲ್ಲ ಮುಖ್ಯಸ್ಥನ ಮಾತನ್ನೇ ಯೋಚ್ನೆ ಮಾಡ್ತಾ ಇರ್ತಾನೆ. ಏನ್ರಿ, ಏನ್ ವಿಷ್ಯ? ಇವತ್ ನೀವಂತೂ ತುಂಬಾನೇ ಯೋಚ್ನೆ ಮಾಡ್ತಾ ಇದ್ದೀರಾ. ಹರಿಲಾಲ್ ಮುಖ್ಯಸ್ಥ ಮತ್ತೆ ತನ್ನ ಮಧ್ಯೆ ಆದಂತ ಮಾತನ್ನ ಹೆಂಡ್ತಿಗೆ ಹೇಳ್ತಾನೆ.
ಈಗ ನೀನೇ ಹೇಳು, ನಾನು ಕೂಡ ತಂದೆಯವ್ರ ಹಾಗೆ ಅಂತ ಉಡನ್ ಕಟೋಲ ತಯಾರಿಸ್ಬೋದಾ?
ಹಾ ಹಾ, ಯಾಕ್ ಮಾಡಕ್ಕಾಗೋದಿಲ್ಲ? ಅಪ್ಪನಲ್ಲಿರೋ ಗುಣ ಮಗನ್ಗೆ ಬಂದೇ ಬರತ್ತಲ್ವಾ? ಮತ್ತೆ ನನಗೆ ನಿಮ್ಮ ಪ್ರತಿಭೆ ಮೇಲೆ ಯಾವಾಗ್ಲೂ ನಂಬಿಕೆ ಇದ್ದೇ ಇರತ್ತೆ. ನಾಳೆಯಿಂದ ನೀವು ಕೆಲ್ಸಕ್ಕೆ ಹೋಗ್ಬೇಡಿ, ಮನೇಲೇ ಇದ್ದು ಇದೇ ಕೆಲ್ಸ ಮಾಡಿ. ತಮ್ಮ ಹೆಂಡ್ತಿ ಹೇಳಿದ್ ಮಾತನ್ನ ಕೇಳಿ ಹರಿಲಾಲ್ಗೆ ಸ್ವಲ್ಪ ಧೈರ್ಯ ಬರತ್ತೆ.
ಮಾರನೇ ದಿನ ಹರಿಲಾಲ್ ತುಂಬಾ ಶ್ರದ್ಧೆಯಿಂದ ಮರದಲ್ಲಿ ಪ್ಲೇನ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಅವನ್ ಕೈಯಲ್ಲಿ ಅವರಪ್ಪ ಕೊಟ್ಟಿರೋಂಥ ಹಳೆ ಕಾಪಿ ಕೂಡ ಇರತ್ತೆ. ಹರಿಲಾಲ್ ಕಾಪಿಯಲ್ಲಿ ನೋಡ್ಕೊಂಡು ಎಲ್ಲ ಚೆನ್ನಾಗಿ ಮಾಡ್ತಾ ಇರ್ತಾನೆ.
ವಿಮ್ಲಾ, ಉಡನ್ ಕಟೋಲ ಈಗ ಪೂರ್ತಿಯಾಗಿ ತಯಾರಾಗಿದೆ. ಮತ್ತೆ ನಾನು ತಂದೆಯವರು ಬರ್ದಿರೋ ಪ್ರಕಾರ ಇದು ಕೂಡ ಆಕಾಶದಲ್ಲಿ ಹಾರುತ್ತೆ.
ಆದ್ರೆ ಇದು ಹೇಗ್ ಹಾರತ್ತೆ?
ತಂದೆಯವರ ಕಾಪಿಲಿ ಬರ್ದಿತ್ತು, ಯಾವುದೇ ಮನುಷ್ಯ ಇದರಲ್ಲಿ ಕೂತ್ಕೊಂಡ್ರು ಆಗ ಇದರಿಂದ ಒಂದು ಎನರ್ಜಿ ಹೊರಗಡೆ ಬರುತ್ತೆ. ಆ ಎನರ್ಜಿ ಭೂಮಿಗೆ ತಾಗ್ದಾಗ ಈ ಉಡನ್ ಕಟೋಲ ಹಾರೋದಕ್ಕೆ ಶುರು ಆಗುತ್ತೆ.
ಒಂದ್ ವೇಳೆ ಇದೇ ವಿಷಯ ಆಗಿದ್ರೆ ನಾವಿಬ್ರು ಒಂದ್ಸಲ ಕೂತ್ಕೊಂಡ್ ನೋಡೋಣ. ಹರಿಲಾಲ್ ಮತ್ತೆ ವಿಮ್ಲಾ ವಿಮಾನದಲ್ಲಿ ಕೂತ್ಬಿಡ್ತಾರೆ. ತಕ್ಷಣ ಆ ವಿಮಾನ ಗಾಳಿಯಲ್ಲಿ ಹಾರೋಕೆ ಶುರುವಾಗತ್ತೆ. ಹರಿಲಾಲ್ ಆ ವಿಮಾನದಲ್ಲಿ ಕೂತ್ಕೊಂಡು ಸೀದಾ ಮುಖ್ಯಸ್ಥನತ್ರ ಬಂದ್ಬಿಡ್ತಾನೆ.
ಅರೆ ವಾ ಹರಿಲಾಲ್ ಅವರೇ, ನೀವಂತೂ ಚಮತ್ಕಾರನೇ ಮಾಡ್ಬಿಟ್ರಿ. ಅಲ್ಲ, ನೀವಂತೂ ಉಡನ್ ಕಟೋಲನ ಮಾಡೇ ತೋರಿಸ್ಬಿಟ್ರಲ್ಲ. ಮುಖ್ಯಸ್ಥರೇ, ಇದೆಲ್ಲ ಅಷ್ಟೊಂದು ಸುಲಭವಾಗೇನಿರ್ಲಿಲ್ಲ. ಈ ಉಡನ್ ಕಟೋಲದಲ್ಲಿ ಹಾಕಿರುವಂತ ಮ್ಯಾಗ್ನೆಟ್ ಅದು ಸಾಮಾನ್ಯವಾದ ಮ್ಯಾಗ್ನೆಟ್ ಅಲ್ಲ. ನನಗೆ ನಿಮ್ಮ ಮಾತು ಅರ್ಥ ಆಗ್ಲಿಲ್ಲ. ನಮ್ಮ ತಂದೆಯವರು ಪುಸ್ತಕದಲ್ಲಿ ಬರ್ದಿದ್ರು, ಊರ್ ಹೊರಗಡೆ ಇರೋ ಬೆಟ್ಟದ ಕೆಳಗಡೆ ಒಂದು ಕಪ್ಪು ಬಣ್ಣದ ಕಲ್ಲು ಅಂಟ್ಕೊಂಡಿದೆ ಅಂತ. ಆ ಕಲ್ಲಿನ ಒಳಗಡೆ ಇಂಥ ಮ್ಯಾಗ್ನೆಟ್ಗಳು ಅಂಟ್ಕೊಂಡಿದೆ. ಮುಖ್ಯಸ್ಥರೇ, ನಾನು ರಾತ್ರಿ ಪೂರ್ತಿ ಆ ಮ್ಯಾಗ್ನೆಟ್ಗಳನ್ನ ಒಡೆದಾಕಕ್ಕೆ ಪ್ರಯತ್ನ ಪಟ್ಟೆ. ಆಗಷ್ಟೇ ಅದರಿಂದ ಕೆಲವು ಮ್ಯಾಗ್ನೆಟ್ ಸಿಕ್ತು. ಏನೇ ಆಗ್ಲಿ ಹರಿಲಾಲ್ ಅವರೇ, ಇನ್ಮುಂದೆ ನಮ್ಮ ಊರಿನ ಜನರಿಗೆ ಊರಿಂದ ಹೊರಗಡೆ ಹೋಗೋದಕ್ಕೆ ಮತ್ತೆ ಒಳಗಡೆ ಬರೋದಕ್ಕೆ ಸಮಸ್ಯೆ ಎದುರಿಸೋ ಹಾಗೆ ಇಲ್ಲ.
ಆ ದಿನದಿಂದ ಊರಲ್ಲಿ ಯಾರೇ ಆಗ್ಲಿ ಹೊರಗಡೆ ಹೋಗ್ಬೇಕಾದ್ರೆ ಆ ವಿಮಾನದಲ್ಲಿ ಕೂತ್ಕೊಂಡು ಹೋಗ್ತಾರೆ. ಬೆಟ್ಟದಿಂದ ತುಂಬಾ ಸುಲಭವಾಗಿ ಹಾರ್ಕೊಂಡ್ ಹೋಗ್ಬಿಡ್ತಾರೆ. ಒಂದಿನ ಮುಖ್ಯಸ್ಥ ಹರಿಲಾಲ್ಗೆ ಹೇಳ್ತಾನೆ.
ಹರಿಲಾಲ್ ಅವರೇ, ಒಂದು ಉಡನ್ ಕಟೋಲ ತುಂಬಾ ಕಡಿಮೆ ಅನ್ಸುತ್ತೆ. ನನಗನ್ಸುತ್ತೆ ನೀವು ಇನ್ನೂ ಹೆಚ್ಚಿನ ಉಡನ್ ಕಟೋಲಗಳನ್ನ ಮಾಡಬೇಕು ಅಂತ. ಮುಖ್ಯಸ್ಥರೇ, ಒಂದ್ ವೇಳೆ ನಾನು ಉಡನ್ ಕಟೋಲ ಮಾಡ್ತಾನೆ ಇದ್ರೆ ಆಗ ನನ್ನ ಆರ್ಥಿಕ ಪರಿಸ್ಥಿತಿ ಹಾಳಾಗುತ್ತೆ. ಚಿಂತೆ ಮಾಡಬೇಡಿ, ನಾನು ಅದ್ರ ಬಗ್ಗೆ ಕೂಡ ಯೋಚನೆ ಮಾಡಿದ್ದೀನಿ. ಇವತ್ತಿಂದ ಯಾರೇ ಕೂಡ ಉಡನ್ ಕಟೋಲದಲ್ಲಿ ಕೂತ್ಕೊಂಡು ಊರಿಂದ ಹೊರಗಡೆ ಏನಾದರೂ ಹೋದರೆ ಅವರು ಅದಕ್ಕೆ ದುಡ್ಡು ಕೊಡಬೇಕಾಗತ್ತೆ.
ಮುಖ್ಯಸ್ಥನ ಮಾತುಗಳನ್ನ ಕೇಳಿ ಹರಿಲಾಲ್ಗೆ ಖುಷಿಯಾಗತ್ತೆ. ಆ ದಿನದ ನಂತರ ಯಾರೇ ಆ ವಿಮಾನದಲ್ಲಿ ಕೂತ್ರೂ ಅವರು ಹರಿಲಾಲ್ಗೆ ದುಡ್ಡು ಕೊಡ್ಬೇಕಾಗಿತ್ತು. ಹರಿಲಾಲ್ ತುಂಬಾ ಕಡಿಮೆ ಸಮಯದಲ್ಲಿ ಸಾಕಷ್ಟು ವಿಮಾನಗಳನ್ನ ತಯಾರ್ ಮಾಡ್ತಾರೆ.
ಏನ್ರಿ, ನಮ್ಮ ಕಷ್ಟದ ದಿನಗಳು ಹೇಗ್ ಬದ್ಲಾಯ್ತು ನೋಡಿ. ನಾವ್ ಮೊದ್ಲು ಗುಡಿಸ್ಲಲ್ಲಿ ವಾಸ ಮಾಡ್ತಿದ್ವಿ. ಆದ್ರೆ ಈಗ್ ನೋಡಿ ನಮ್ಮನೆ ಎಷ್ಟು ಚೆನ್ನಾಗಿದೆ.
ಹಾ ವಿಮ್ಲಾ, ಬಹುಶಃ ಇಂಥ ಸಮಯದಲ್ಲಿ ನಮ್ಗೇನಾದ್ರೂ ಮಕ್ಕಳಿದ್ದಿದ್ರೆ ಅವ್ರಿನ್ನೂ ತುಂಬಾ ಚೆನ್ನಾಗಿ ಜೀವನ ನಡೆಸ್ತಾ ಇದ್ರು.
ನೀವ್ ಯಾಕ್ ಈ ಥರ ಮಾತಾಡ್ತಾ ಇದ್ದೀರಾ? ನಮ್ಮೂರಲ್ಲಿ ಎಷ್ಟು ಜನ ಮಕ್ಳಿದಾರೋ ಅವ್ರೆಲ್ಲ ನಮ್ ಮಕ್ಳ ಹಾಗೆ ಅಲ್ವಾ? ಒಂದಿನ ಹರಿಲಾಲ್ ಬೆಟ್ಟದ ಕೆಳಗೆ ಮ್ಯಾಗ್ನೆಟ್ನ ತಗೊಳ್ಳೋದಕ್ಕೆ ಅಂತ ಹೋಗಿದ್ದ. ಆಗ ಅಲ್ಲಿ ಅವನ್ಗೆ ಊರಿನ ಒಬ್ಬ ಕೆಟ್ಟ ವ್ಯಕ್ತಿ ಬಲ್ಲಿ ಸಿಗ್ತಾನೆ.
ನೀನು ಆ ಬೆಟ್ಟದಿಂದ ಇದುವರೆಗೂ ಎಷ್ಟು ಮ್ಯಾಗ್ನೆಟ್ ತೆಗಿಬೇಕೋ ತೆಗ್ದಿದೀಯಾ. ಇನ್ ಮುಂದೆ ನೀನು ಇದರಿಂದ ಮ್ಯಾಗ್ನೆಟ್ನ ತೆಗೆಯೋ ಹಾಗಿಲ್ಲ. ನೀವೇನ್ ಹೇಳಕ್ ಹೊರಟಿದ್ದೀರಾ? ನನಗೆ ಸ್ವಲ್ಪ ದಿನಗಳಿಂದ ಗೊತ್ತಾಯ್ತು ಈ ಜಾಗ ನಮ್ಮ ತಂದೆ ಅವ್ರಿಗೆ ಸೇರಿದ್ದು ಅಂತ. ಅದಕ್ಕೆ ಇನ್ ಮುಂದೆ ನಾನು ಇಲ್ಲಿಂದ ಮ್ಯಾಗ್ನೆಟ್ ತಗೊಳ್ಳೋದಕ್ಕೆ ಬಿಡೋದಿಲ್ಲ. ನಾನೇನೆಲ್ಲ ಮಾಡ್ತಾ ಇದ್ದೀನೋ ಅದು ಊರಿನ ಉದ್ಧಾರಕ್ಕೋಸ್ಕರ ಮಾಡ್ತಿರೋದು. ಒಂದು ವೇಳೆ ಉದ್ಧಾರ ಮಾಡ್ತಿರೋದು ಅಂದ್ರೆ ಅವ್ರ ಹತ್ರ ದುಡ್ಡು ಯಾಕೆ ತಗೋತಾ ಇದೀಯಾ? ನಡಿ, ಹೊರಡು ಇಲ್ಲಿಂದ.
ಹರಿಲಾಲ್ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾನೆ. ಬಲ್ಲಿ ಜೊತೆ ಇದ್ದ ಸಂಪತ್ತು ಅವನಿಗೆ ಹೇಳ್ತಾನೆ,
ಬಲ್ಲಿ ಅಣ್ಣ, ಕೇವಲ ಇದರಿಂದ ಏನು ವಿಷಯ ಸರಿ ಹೋಗಲ್ಲ. ಈ ಮುದುಕ ರಾತ್ರೋರಾತ್ರಿ ಶ್ರೀಮಂತನಾಗಿದ್ದಾನೆ.
ನಾನು ಕೇಳ್ಪಟ್ಟಿದ್ದೀನಿ ಅವರ ತಂದೆಯವರು ಉಡನ್ ಕಟಲ ಮಾಡುವ ಫಾರ್ಮುಲಾವನ್ನ ಒಂದು ಪೇಪರಲ್ಲಿ ಬರ್ದಿಟ್ಟಿದ್ದಾರೆ ಅಂತ. ನೀನು ರಾತ್ರಿ ಹೋಗಿ ಆ ಕಾಪಿನ ಕಳ್ತನ ಮಾಡು, ಮತ್ತೆ ನಾನು ಎಲ್ಲ ಉಡನ್ ಕಟೋಲಗಳನ್ನ ಒಡೆದಾಕ್ಬಿಡ್ತೀನಿ. ಅದಾದ್ಮೇಲೆ ಈ ಬೆಟ್ಟದಲ್ಲಿರೋ ಮ್ಯಾಗ್ನೆಟು ನಂದೆ, ಅವರಪ್ಪ ಬರ್ದಿರೋ ಫಾರ್ಮುಲಾ ಕೂಡ ನಂದೆ.
ಅಲ್ಲ, ನಿಮ್ಮ ಬುದ್ಧಿವಂತಿಕೆ ಬಗ್ಗೆ ಮಾತಾಡಂಗಿಲ್ಲ.
ಬಲ್ಲಿ ತನ್ನ ಜೊತೆಗಾರ ಸಂಪತ್ನ ಸಹಾಯದಿಂದ ರಾತ್ರೋರಾತ್ರಿ ಎಲ್ಲಾ ವಿಮಾನಗಳನ್ನ ಒಡೆದು ಹಾಕ್ತಾನೆ. ಮುಖವಾಡ ಹಾಕೊಂಡು ಅವ್ರ ಮನೆ ಒಳಗೆ ನುಗ್ಗಿ ಆ ಕಾಪಿಯನ್ನು ಕದ್ಬಿಡ್ತಾನೆ. ಮಾರನೇ ದಿನ ಊರಲ್ಲಿ ತುಂಬಾನೇ ಚರ್ಚೆ ಆಗತ್ತೆ.
ನನಗೆ ಒಂದು ಅರ್ಥ ಆಗ್ತಿಲ್ಲ, ಈ ಊರಿಗೆ ಶತ್ರು ಯಾರು ಅಂತ. ಮುಖ್ಯಸ್ಥರೇ, ನಮ್ಗೆಲ್ರಿಗೂ ಗೊತ್ತಿದೆ ಊರಿನ ಶತ್ರು ಬಲ್ಲಿ ಅಂತ.
ಆಗ ಅಲ್ಲಿಗೆ ಬಲ್ಲಿ ತುಂಬಾ ಕೋಪದಿಂದ ಬರ್ತಾನೆ.
ಬಲ್ಲಿ, ನಿನ್ನೆ ನೀನು ಹರಿಲಾಲ್ ಅವ್ರನ್ನ ಬೆಟ್ಟದ ಕೆಳಗಡೆ ಇರೋ ಮ್ಯಾಗ್ನೆಟ್ನ ತೆಗೆಯೋದಕ್ಕೆ ಯಾಕಂತ ತಡೆದೆ? ಯಾಕಂದ್ರೆ ಅದು ನಮ್ಮ ತಂದೆ ಅವರ ಆಸ್ತಿ. ಇವತ್ತಿಂದ ನಾನು ಉಡನ್ ಕಟೋಲ ತಯಾರು ಮಾಡೋದಕ್ಕೆ ಊರಲ್ಲೇ ಫ್ಯಾಕ್ಟ್ರಿ ಓಪನ್ ಮಾಡ್ತೀನಿ. ಆದ್ರೆ ಅದ್ರ ಫಾರ್ಮುಲಾ ಅಂತೂ ಹರಿಲಾಲ್ ಅವ್ರ ತಂದೆ ಬರೆದಿರೋ ಕಾಪಿ ಅಲ್ಲಿದೆ, ಮತ್ತೆ ಆ ಕಾಪಿ ಕೂಡ ಕಳ್ತನ ಆಗಿದೆ. ಇದ್ರ ಅರ್ಥ ನೀನೇ ಅವ್ರ ಮನೇಲಿ ಕಳ್ತನ ಮಾಡಿಸಿರೋದು. ನಿಮ್ಮ ಹತ್ರ ಅದಕ್ಕೆ ಸಾಕ್ಷಿ ಇದೆಯಾ?
ಬಲ್ಲಿ ಮಾತುಗಳನ್ನ ಕೇಳಿ ಮುಖ್ಯಸ್ಥ ಸೈಲೆಂಟ್ ಆಗ್ಬಿಡ್ತಾನೆ. ಬಲ್ಲಿ ಅವತ್ತಿಂದ ಹರಿಲಾಲ್ ತಂದೆ ಮಾಡಿರೋಂಥ ಕಾಪಿನ ನೋಡ್ಕೊಂಡು ವಿಮಾನ ಮಾಡಕ್ ಶುರು ಮಾಡ್ತಾನೆ. ಆದ್ರೆ ಅವನು ವಿಮಾನ ಮಾಡೋದಂತೂ ವ್ಯರ್ಥ ಅಂತಾನೆ ಅನ್ಸತ್ತೆ.
ಹೋಗ್ಲಿ ಬಿಡಿ ಬಲ್ಲಿ ಅಣ್ಣ, ಇದು ನಮ್ ಕೈಲಾಗುವಂಥದ್ದಲ್ಲ.
ನೀನ್ ಸರಿಯಾಗಿ ಹೇಳ್ತಿದ್ಯಾ.
ಊರಲ್ಲಿ ಜನ್ರಿಗೆ ಮತ್ತೆ ತುಂಬಾನೇ ತೊಂದ್ರೆ ಆಗಕ್ ಶುರುವಾಗತ್ತೆ. ಇದನ್ನಂತೂ ಹರಿಲಾಲ್ಗೆ ನೋಡಕ್ ಆಗ್ತಾ ಇರಲ್ಲ. ಅವನು ಊರಿನ ದೊಡ್ಡ ಬೆಟ್ಟದ್ ಮೇಲೆ ಬೇಸರದಿಂದ ಕೂತಿರ್ತಾನೆ. ಆಗ ಅಲ್ಲಿಗೆ ಒಬ್ಬ ಸುಂದರವಾದ ಯುವತಿ ಹರಿಲಾಲ್ ಹತ್ರ ಬಂದು ಹೇಳ್ತಾಳೆ, ಯಾರ್ ನೀನು? ಯಾಕ್ ಬೇಜಾರಲ್ ಕೂತ್ಕೊಂಡಿದೀಯಾ? ಹರಿಲಾಲ್ ತನ್ನ ಊರಿನ ಎಲ್ಲ ಸಮಸ್ಯೆನ ಆ ಸ್ತ್ರೀಗೆ ಹೇಳ್ತಾನೆ.
ಈಗ ನೀನೇ ಹೇಳು, ನಾನು ಏನ್ ಮಾಡ್ಲಿ ಅಂತ.
ಇಲ್ನೋಡಿ, ನಿಮ್ ತಂದೆ ಮತ್ತೆ ನಮ್ ತಂದೆ ತುಂಬಾ ಒಳ್ಳೆ ಸ್ನೇಹಿತರಾಗಿದ್ರು. ನಾನು ಬೆಟ್ಟದ ಆ ಕಡೆಯ ಸಮುದಾಯಕ್ಕೆ ಸೇರಿದವಳು. ನಾವೆಲ್ರೂ ಮುಚ್ಚಿಟ್ಕೊಂಡೇ ಬದುಕ್ ನಡೆಸ್ತೀವಿ. ನಿಮ್ಗೆ ನಾನು ಒಂದು ರಹಸ್ಯ ಹೇಳ್ಲಾ? ನಮ್ ತಂದೆನೇ ನಿಮ್ ತಂದೆಗೆ ವಿಮಾನ ಮಾಡೋದನ್ನ ಹೇಳ್ಕೊಟ್ಟಿದ್ರು.
ಆದ್ರೆ ಈಗ ಇದ್ರ ಬಗ್ಗೆ ಯೋಚನೆ ಮಾಡಿ ಏನ್ ಪ್ರಯೋಜನ?
ಬೇಸರ ಮಾಡ್ಕೋಬೇಡ, ನಾನು ಅದಕ್ಕಿಂತ ತುಂಬಾ ಚೆನ್ನಾಗಿರೋ ಅಂಥ ವಿಮಾನನ ನಾನ್ ಮಾಡೋದ್ ಹೇಳ್ಕೊಡ್ತೀನಿ. ಮತ್ತೆ ಆ ವಿಮಾನ ಅಂತೂ ಚಿನ್ನದ ವಿಮಾನ ಆಗಿರತ್ತೆ. ನಾನು ಈ ರಹಸ್ಯ ನಿನಗೆ ಯಾವತ್ತೂ ಹೇಳ್ತಾ ಇರ್ಲಿಲ್ಲ. ಆದ್ರೆ ನಿನಗೆ ವಯಸ್ಸಾಗಿದೆ ಮತ್ತೆ ನಿನಗೆ ದುರಾಸೆ ಇಲ್ಲ. ಈ ಮಾತನ್ನ ಹೇಳಿ ಆ ಸುಂದರವಾದ ಸ್ತ್ರೀ ಹರಿಲಾಲನ್ನ ಬೆಟ್ಟದ ಹತ್ರ ಕರ್ಕೊಂಡು ಹೋಗ್ತಾಳೆ. ಈ ಭೂಮಿಯನ್ನ ಅಗಿ. ಹರಿಲಾಲ್ ಆ ಹಸಿ ಭೂಮಿಯನ್ನ ಅಗಿತಾನೆ. ಸ್ವಲ್ಪ ಸಮಯದಲ್ಲೇ ಅಲ್ಲಿಂದ ಚಿನ್ನ ಬರುತ್ತೆ. ಈಗ ಈ ಚಿನ್ನನ ನೀನು ವಿಮಾನ ಮಾಡೋದಕ್ಕೆ ಉಪಯೋಗಿಸು. ಹರಿಲಾಲ್ ಹಾಗೇ ಮಾಡ್ದ. ಈಗ ಇದ್ರಲ್ಲಿ ಕೂತ್ಕೋ. ಹರಿಲಾಲ್ ಅದ್ರಲ್ಲಿ ಕೂತ್ಬಿಡ್ತಾನೆ. ಸ್ವಲ್ಪ ಸಮಯದಲ್ಲೇ ಆ ವಿಮಾನ ತುಂಬಾ ಜೋರಾಗಿ ಹಾರೋಕೆ ಶುರು ಮಾಡುತ್ತೆ.
ಇದಂತೂ ತುಂಬಾ ಸ್ಪೀಡಾಗಿ ಹೋಗ್ತಾ ಇದೆ.
ಈ ಚಿನ್ನದಲ್ಲಿ ಮ್ಯಾಗ್ನೆಟ್ ಕೂಡ ಇದೆ. ಈ ರೀತೀಲಿ ನೀನು ಊರಿನ ಜನಕ್ಕೆಲ್ಲ ಸಹಾಯ ಮಾಡಬಹುದು. ಇದಾದ ನಂತರ ಊರಿನ ಎಲ್ಲ ಜನ ಹರಿಲಾಲ್ನ ಚಿನ್ನದ ವಿಮಾನದಲ್ಲಿ ಕೂತ್ಕೊಂಡು ಎಲ್ಲಿಗ್ ಬೇಕೋ ಅಲ್ಲಿಗ್ ಹೋಗ್ತಾರೆ. ಆ ವಿಮಾನ ಚಿಟಿಕೆ ಹೊಡೆಯೋ ಅಷ್ಟ್ರಲ್ಲಿ ಪ್ರಯಾಣಿಕರನ್ನ ಅವ್ರು ಎಲ್ಲಿಗ್ ಬೇಕೋ ಅಲ್ಲಿಗ್ ಕರ್ಕೊಂಡ್ ಹೋಗತ್ತೆ. ಇದನ್ನ ನೋಡಿ ಮುಖ್ಯಸ್ಥ ಬಲ್ಲಿಗೆ ಹೇಳ್ತಾನೆ,
ಬಲ್ಲೆ, ನೀನ್ ನಾನು ಹಾಕಿರೋ ಯೋಜನೆಗಳಿಗೆಲ್ಲ ನೀರ್ ಹಾಕ್ಬಿಟ್ಟಿದ್ಯಾ.
ನೀನೇ ಹರಿಲಾಲ್ಗೆ ಉಡನ್ ಕಟೋಲ ಮಾಡುವಂತ ಸಲಹೆ ಕೊಟ್ಟಿದ್ದು. ಹಾ, ಆದ್ರೆ ನನಗೆ ಗೊತ್ತೇ ಇರ್ಲಿಲ್ಲ ಅವನು ಗೆದ್ದೆ ಗೆಲ್ತಾನೆ ಅಂತ, ಮತ್ತೆ ಶ್ರೀಮಂತನಾಗ್ತಾನೆ ಅಂತ. ಈಗಂತೂ ಅವನು ಚಿನ್ನದ ಉಡನ್ ಕಟೋಲ ತಯಾರು ಮಾಡಿದ್ದಾನೆ, ಮತ್ತೆ ಅದರ ರಹಸ್ಯ ಯಾವುದೇ ಕಾಪಿ ಮೇಲೆ ಕೂಡ ಬರ್ದಿಲ್ಲ. ಚಿಂತೆ ಮಾಡಬೇಡಿ, ನಾವಿವತ್ತು ಆ ಉಡನ್ ಕಟೋಲವನ್ನ ಕಳ್ತನ ಮಾಡಿ ಬಜಾರಲ್ಲಿ ಮಾರ್ಬಿಡ್ತೀವಿ.
ರಾತ್ರಿ ಸಮಯದಲ್ಲಿ ಮುಖ್ಯಸ್ಥ ಬಲ್ಲಿ ಮತ್ತೆ ಸಂಪತ್ ಆ ವಿಮಾನನ ಕದಿಬೇಕು ಅನ್ನೋ ಉದ್ದೇಶದಿಂದ ಹರಿಲಾಲ್ ಮನೆಗೆ ಬಂದಿರ್ತಾರೆ. ಮತ್ತೆ ಅವ್ರ್ ಮೂರೂ ಜನ ವಿಮಾನಕ್ಕೆ ಕೈ ಇಡ್ತಿದ್ದ ಹಾಗೆ ಮೂರು ಜನಕ್ಕೆ ಬೆಂಕಿ ಹಚ್ಕೊಂಡು ಸುಟ್ಟೋಗ್ಬಿಡ್ತಾರೆ. ಇದನ್ನ ಹರಿಲಾಲ್ ನೋಡಿ ಆಶ್ಚರ್ಯ ಪಡ್ತಾನೆ. ಆಗ ಅದೇ ಸುಂದರವಾದ ಸ್ತ್ರೀ ಅಲ್ಲಿಗ್ ಬರ್ತಾಳೆ. ಈ ವಿಮಾನಕ್ಕೆ ಅದರದೇ ಒಂದು ವಿಶೇಷತೆ ಇದೆ. ಇದನ್ನ ಯಾರಾದ್ರೂ ಕೆಟ್ಟ ಉದ್ದೇಶದಿಂದ ಮುಟ್ಟಿದ್ರೆ ಅವ್ರು ಸುಟ್ಟು ಭಸ್ಮ ಆಗೋಗ್ತಾರೆ. ಯಾಕೇಂದ್ರೆ ಇದೊಂದು ಜಾದೂ ವಿಮಾನ ಆಗಿರತ್ತೆ. ಈ ಮಾತನ್ನ ಹೇಳಿ ಆ ಸ್ತ್ರೀ ಅಲ್ಲಿಂದ ಹೊರಟ್ಬಿಡ್ತಾಳೆ. ಮುಖ್ಯಸ್ಥ ಬಲ್ಲಿ ಮತ್ತೆ ಸಂಪತ್ಗೆ ಶಿಕ್ಷೆ ಆಗತ್ತೆ.
Koo Koo TV.